ನಮಸ್ಕಾರ ಮೇಷರಾಶಿಯವರೇ, ಹೊಸ ವರ್ಷದ ಮೊದಲ ತಿಂಗಳು ಹೇಗೋ ಕಳೆದುಹೋಯಿತು. ಆದರೆ ಫೆಬ್ರವರಿ ತಿಂಗಳು ಇದೆಯಲ್ಲ, ಇದು ನಿಮ್ಮ ಪಾಲಿಗೆ ಸಾಮಾನ್ಯ ತಿಂಗಳಲ್ಲ. ಗ್ರಹಗಳ ರಾಜ ಸೂರ್ಯ ಮತ್ತು ಸಾಹಸದ ಸಂಕೇತವಾದ ನಿಮ್ಮ ರಾಶ್ಯಾಧಿಪತಿ ಮಂಗಳನ ವಿಶೇಷ ಸಂಚಾರದಿಂದಾಗಿ ಈ ಫೆಬ್ರವರಿಯಲ್ಲಿ ಅಂತಹದೊಂದು ದೊಡ್ಡ ಘಟನೆ ನಡೆಯಲಿದೆ. ಅದನ್ನು ಕೇಳಿದರೆ ನಿಮಗೆ ರೋಮಾಂಚನವಾಗುವುದು ಖಚಿತ. ನಿಮ್ಮ ಜೀವನದ ದಾರಿದ್ರ್ಯಕ್ಕೆ ಅಂತ್ಯ ಹಾಡುವ ಆ ಸಮಯ ಯಾವುದು? ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಮೇಷರಾಶಿಯವರಿಗೆ ಇದು ಎರಡು ಸಾವಿರ ಇಪ್ಪತ್ತಾರರ ಅತ್ಯಂತ ಅದೃಷ್ಟದ ತಿಂಗಳು. ಮುಂದುವರಿಯುವ ಮೊದಲು ಸಂಕಷ್ಟಗಳನ್ನು ಹರಿಸಿ ಶುಭ ನೀಡುವ ಆ ವಿಘ್ನೇಶನ ಪಾದಗಳಿಗೆ ನಮಸ್ಕರಿಸೋಣ. ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ಭಕ್ತಿಯಿಂದ ಓಂ ಗಂ ಗಣಪತಯೇ ನಮಃ ಎಂದು ಬರೆಯಿರಿ. ಗಣಪನ ಕೃಪೆ ಇದ್ದರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಗ್ರಹಗಳ ಬದಲಾವಣೆ ಸಿಗಲಿದೆ ರಾಜಯೋಗ. ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹನ್ನೊಂದನೇ ಮನೆಯಲ್ಲಿ ಗ್ರಹಗಳ ಸಂಚಾರವು ಲಾಭಯೋಗವನ್ನು ಸೃಷ್ಟಿಸುತ್ತಿದೆ. ಇಷ್ಟು ದಿನ ನೀವು ಪಟ್ಟ ಶ್ರಮಕ್ಕೆ ಈಗ ಬೆಲೆ ಸಿಗುವ ಕಾಲ ಬಂದಿದೆ. ಮಂಗಳನ ಪ್ರಭಾವದಿಂದ ನಿಮ್ಮಲ್ಲಿ ಹೊಸ ಉತ್ಸಾಹ ಮೂಡಲಿದ್ದು, ಅರ್ಧಕ್ಕೆ ನಿಂತಿದ್ದ ಕೆಲಸಗಳು ಮಿಂಚಿನ ವೇಗದಲ್ಲಿ ಪೂರ್ಣಗೊಳ್ಳಲಿವೆ. ವೀಕ್ಷಕರೇ, ಮೇಷರಾಶಿಯವರ ಜೀವನದಲ್ಲಿ ಫೆಬ್ರವರಿ ತಿಂಗಳು ನಡೆಯಲಿರುವ ಆ ಮಹಾ ಘಟನೆಯೆಂದರೆ ಅನಿರೀಕ್ಷಿತ ಆಸ್ತಿ ಲಾಭ ಅಥವಾ ದೊಡ್ಡ ಉದ್ಯೋಗದ ಅವಕಾಶ. ಹೌದು, ನೀವು ಯಾವುದೋ ಭೂಮಿಗೆ ಸಂಬಂಧಿಸಿದ ವ್ಯವಹಾರದಲ್ಲಿ ಸಿಲುಕಿಕೊಂಡಿದ್ದರೆ ಅಥವಾ ಆಸ್ತಿ ಪಾಲು ಸಿಗದೆ ಒದ್ದಾಡುತ್ತಿದ್ದರೆ ಈ ತಿಂಗಳು ಆ ಸಮಸ್ಯೆ ಪವಾಡದಂತೆ ಬಗೆಹರಿಯಲಿದೆ. ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ನಿಮಗೆ ಲಕ್ಷ್ಮೀ ಕಟಾಕ್ಷ ತರಲಿದೆ. ಹೊಸ ಮೂಲಗಳಿಂದ ಆದಾಯ ಬರಲಿದ್ದು, ಹಳೆಯ ಸಾಲಗಳನ್ನು ತೀರಿಸಲು ನಿಮಗೆ ಸಾಧ್ಯವಾಗಲಿದೆ. ಉದ್ಯೋಗಸ್ಥರಿಗೆ ಕಚೇರಿಯಲ್ಲಿ ಉನ್ನತ ಜವಾಬ್ದಾರಿ ಸಿಗಲಿದ್ದು, ನಿಮ್ಮ ನಾಯಕತ್ವದ ಗುಣಕ್ಕೆ ಮೆಚ್ಚುಗೆ ವ್ಯಕ್ತವಾಗಲಿದೆ. ವ್ಯಾಪಾರಸ್ಥರಿಗೆ ಈ ತಿಂಗಳು ಕೈತುಂಬ ಲಾಭ ಸಿಗುವ ಯೋಗವಿದೆ. ಕುಟುಂಬ ಮತ್ತು ಪ್ರೀತಿ. ಕುಟುಂಬದಲ್ಲಿ ಕಳೆದ ಕೆಲವು ದಿನಗಳಿಂದ ಇದ್ದ ಕಿರಿಕಿರಿಗಳು ಮಾಯವಾಗಲಿವೆ. ಮನೆಯಲ್ಲಿ ಶುಭ ಕಾರ್ಯದ ಮಾತುಕತೆಗಳು ನಡೆಯಲಿವೆ. ನಿಮ್ಮ ಸಂಗಾತಿಯಿಂದ ನಿಮಗೆ ಅನಿರೀಕ್ಷಿತ ಉಡುಗೊರೆ ಅಥವಾ ಬೆಂಬಲ ಸಿಗಲಿದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿ ನಿಮಗೆ ಸಂತೋಷ ತರಲಿದೆ. ಮನೆಯಲ್ಲಿ ದೈವಿಕ ವಾತಾವರಣ ನೆಲೆಸಲಿದ್ದು, ನೆಮ್ಮದಿಯ ದಿನಗಳನ್ನು ಕಳೆಯುವಿರಿ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ಉದರ ಸಂಬಂಧಿ ಹೊಟ್ಟೆಯ ಸಮಸ್ಯೆಗಳ ಬಗ್ಗೆ ಎಚ್ಚರವಿರಬೇಕು. ಅತಿಯಾದ ಕೋಪ ನಿಮ್ಮ ರಕ್ತದೊತ್ತಡವನ್ನು ಹೆಚ್ಚಿಸಬಹುದು, ಹಾಗಾಗಿ ತಾಳ್ಮೆಯಿಂದ ಇರಿ. ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ನಮಸ್ಕರಿಸುವುದು ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಶೇಷ ಪರಿಹಾರ ಅದೃಷ್ಟ ನಿಮ್ಮದಾಗಲು ಮೇಷರಾಶಿಯವರೇ, ಈ ತಿಂಗಳ ಸಂಪೂರ್ಣ ಫಲ ಪಡೆಯಲು ಈ ಸರಳ ಕಾರ್ಯವನ್ನು ಮರೆಯದೆ ಮಾಡಿ. ಪ್ರತಿ ಮಂಗಳವಾರ ಗಣೇಶನಿಗೆ ಅಥವಾ ಹನುಮಂತನಿಗೆ ಕೆಂಪು ಹೂವು ಅರ್ಪಿಸಿ. ಕಾಮೆಂಟ್ ಬಾಕ್ಸ್ನಲ್ಲಿ ಮತ್ತು ಮನಸ್ಸಿನಲ್ಲಿ ಓಂ ಗಂ ಗಣಪತಯೇ ನಮಃ ಎಂದು ಜಪಿಸಿ.
ಶಕ್ತಿಗನುಸಾರವಾಗಿ ಬಡವರಿಗೆ ಕೆಂಪು ಬಣ್ಣದ ಬಟ್ಟೆ ಅಥವಾ ಧಾನ್ಯಗಳನ್ನು ದಾನ ಮಾಡಿ. ನೋಡಿದ್ರಲ್ಲ ಮೇಷ ರಾಶಿಯವರೇ, ಫೆಬ್ರವರಿ ತಿಂಗಳು ನಿಮ್ಮ ಪಾಲಿಗೆ ಎಷ್ಟು ಅದ್ಭುತವಾಗಿದೆ ಎಂದು. ಈ ಶುಭ ಫಲಗಳು ನಿಮ್ಮ ಜೀವನದಲ್ಲಿ ನನಸಾಗಲಿ ಎಂದು ಹಾರೈಸುತ್ತಾ ಮರೆಯದೆ ಕಾಮೆಂಟ್ನಲ್ಲಿ ಓಂ ಗಂ ಗಣಪತಯೇ ನಮಃ ಎಂದು ಬರೆಯಿರಿ. ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಮೇಷರಾಶಿಯ ಗೆಳೆಯರಿಗೆ ಶೇರ್ ಮಾಡಿ. ಸದಾಕಾಲ ಜಯ ನಿಮ್ಮದಾಗಲಿ. ಧನ್ಯವಾದಗಳು.